ನಿರ್ದೇಶಕ ತರುಣ್ ಸುಧೀರ್ ಮತ್ತು ನಟಿ ಸೋನಾಲ್ ಅವರ ದೂರಿ ವಿವಾಹ ಕಳೆದ ಆಗಸ್ಟ್ ಹನ್ನೊಂದರಂದು ನಡೆದಿತ್ತು ಇದೀಗ ತರುಣ್ ಸೋನಾಲ್ ದಂಪತಿಗಳು ತಮ್ಮ ವೈವಾಹಿಕ ಜೀವನವನ್ನು ಸಂತಸದಿಂದ ಕಳೆಯುತ್ತಿದ್ದಾರೆ ಫ್ಯಾನ್ಸ್ಗೆ ತಮ್ಮ ನೆಚ್ಚಿನ ನಟ ನಟಿ ಅಂದರೆ ಅದೇನೋ ಒಂಥರ ಲವ್ವು ಮೊದಲು ಅವರ ಅಭಿಮಾನಿಗಳಿಗೆ ಮದುವೆ ಚಿಂತೆ ಮದುವೆಯಾಗುತ್ತಿದ್ದಂತೆ ಮಕ್ಕಳ ಚಿಂತೆ ಮದುವೆಯಾದವರಿಗೆ ಅವರ ಭವಿಷ್ಯ ಕೆರಿಯರ್ ಬಗ್ಗೆ ಯೋಚನೆಯಾಗಿದ್ದರೆ ಅಭಿಮಾನಿಗಳಿಗೆ ಮಕ್ಕಳ ಸುದ್ದಿ ಯಾವಾಗ ಕೊಡ್ತಾರೆ ಎನ್ನುವ ಬಗ್ಗೆ ಕಾತುರದಿಂದ ಕಾಯುತ್ತಿದ್ದಾರೆ ಮದುವೆಯಾದ ಹೊಸತರಲ್ಲಿ ತರುಣ್ ಮತ್ತು ಸೋನಲ್ ಅವರ ವಿಷಯದಲ್ಲಿಯೂ ಹಾಗೇ ಆಗಿತ್ತು ಇವರಿಬ್ಬರು ಆಸ್ಪತ್ರೆಗೆ ಹೋಗಿದ್ದರು ಈ ವಿಷಯವನ್ನು ಅರ್ಧಂಬರ್ಧ ತಿಳಿದ ಇವರ ಅಭಿಮಾನಿಗಳಿಗೆ ಖುಷಿಯೋ ಖುಷಿ ಏನೋ ಗುಡ್ ನ್ಯೂಸ್ ಇದೆ ಎಂದೇ ಎಂದುಕೊಂಡರು ಅಷ್ಟೇ ಅಲ್ಲದೆ ಆಸ್ಪತ್ರೆಗೆ ಹೋದ ತರುಣ್ ಸೋನಲ್ ಅವರಿಗೆ ಫ್ಯಾನ್ಸ್ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಈ ಬಗ್ಗೆ ಮಾತನಾಡಿರುವ ಸೋನಾಲ್ ಸೆಲೆಬ್ರಿಟಿಗಳು ಎಂದರೆ ಗಾಸಿಫ್ ಇದ್ದದ್ದೇ ನನಗೂ ಹಾಗೆ ಆಗಿತ್ತು ಟಿ ವಿಯಲ್ಲಿ ಬಂದ ಸುದ್ದಿ ನೋಡಿ ಎಲ್ಲ ಕಂಗ್ರಾಟ್ಸ್ ಹೇಳಲು ಶುರು ಮಾಡಿದ್ದರು ಇದನ್ನು ನೋಡಿ ಆರಂಭದಲ್ಲಿ ನನಗೂ ಶಾಕ್ ಆಯಿತು ಎಂದಿದ್ದಾರೆ ಇದೇ ವೇಳೆ ಫ್ಯಾಮಿಲಿ ಪ್ಲಾನ್ ಏನೂ ಇಲ್ಲ ಯಾವಾಗುತ್ತೋ ಆವಾಗ ಮಗು ಆಗಲಿ ಎಂದಿರುವ ಸೋನಾಲ್ ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚು ಇರುವುದರಿಂದ ನನಗೆ ಗಂಡು ಮಗು ಇಷ್ಟ ತರುಣ್ ಮನೆಯಲ್ಲಿ ಹೆಚ್ಚಾಗಿ ಗಂಡು ಮಕ್ಕಳೇ ಇರುವುದರಿಂದ ಅವರಿಗೆ ಹೆಣ್ಣು ಮಗು ಇಷ್ಟ ಸೊ ಏನಾಗುತ್ತೋ ಆಗಲಿ ಎಂದಿದ್ದಾರೆ ನಟಿ ಸೋನಲ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ